ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾನು ಸುಮಾರು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ್ಮೇಲೆ ನಾನು ಈಗಾಗಲೇ ಹೇಳ್ದಂಗೆ ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಸಾಲಿನಲ್ಲೂ ಕೂಡ ಸಪ್ಲೈ ಬಿಲ್ಗಳನ್ನ ಕೊಟ್ಟಿರಲಿಲ್ಲ.
ತಪ್ಪಲ್ವಾ ಅದು ಅಂತ.
ಒಂದು ಒಂದೇ ಒಂದೇ ಪ್ರಶ್ನೆ ಸರ್, ನೇರವಾಗಿ ಸುತ್ತಿ ಬಳಸಿ ಉತ್ತರ ಬೇಡ ನಮಗೆ. ಗ್ರಾಮ ಪಂಚಾಯತಿಯಲ್ಲಿ ಒಂದು ಅನುದಾನ ಬಂದಿತ್ತು, ಕೊಟ್ಟಿಗೆ ಆಗಿತ್ತು. ಆ ಕೊಟ್ಟಿಗೆ ಆದಾಗ ಆ ಕೊಟ್ಟಿಗೆ ಫಲಾನುಭವಿಗಳಿಗೆ ನೇರವಾಗಿ ಖಾತೆಗೆ ಅಮೌಂಟ್ ಹೋಗಬೇಕಿತ್ತು.
ಹೌದು.
ಬಟ್ ಈ ಅಮೌಂಟು ಹೆಂಗೆ ನಿಮ್ಮ ಪಂಚಾಯತಿಯಿಂದ ಪೋಲ್ನೆಸ್ ಆಯಿತು ಸರ್?
ನೇರವಾಗಿ ವರ್ಗಾವಣೆ ಆಯಿತು.
ಈಗ ಸುಮಾರು ನಾನೂರ ಎಪ್ಪತ್ತು ಫೈಲ್ಗಳನ್ನ ಏನು ಕ್ಲಿಯರ್ ಮಾಡಿದ್ನೋ ಅದರಲ್ಲಿ ಸುಮಾರು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಫೈಲ್ಗಳು ಅವ್ರ ಅಕೌಂಟ್ಗಳನ್ನ ಹಿಂದೆ ಈ ಆಕ್ಷನ್ ಪ್ಲಾನ್ಗಳು ಏನಾಗಿತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಆಕ್ಷನ್ ಪ್ಲಾನ್ ಮಾಡಿ ಕಾಮಗಾರಿಗಳನ್ನ ಕೊಟ್ಟಿದ್ದು ಅವ್ರಿಗೆ. ಆಗ ಎನ್ ಎಂ ಆರ್ ಅನ್ನ ಅವ್ರವ್ರ ಅಕೌಂಟಿಗೆ ಕೊಟ್ಟಿದ್ದೆ. ಏನ್ ಕೂಲಿ ಅಮೌಂಟ್ ನ ಕೊಡ್ತದ ಅವರು ಪಿ ಡಿ ಒ ಹಿಂದೆ ಇದ್ದಂತವರೆಲ್ಲ ಕೊಟ್ಟಿದ್ದಾರೆ. ಸಪ್ಲೈ ಬಿಲ್ ನ ಅವ್ರಿಗೆ ಕ್ಲಿಯರ್ ಮಾಡ್ಬೇಕು ಅಂತ ಅವ್ರ ಅಕೌಂಟ್ ಕೆಲವು ಅನ್ಫ್ಯೂಸ್ ಆಗಿರ್ತಕ್ಕಂಥವು ಸರ್ಕಾರದಿಂದ ನಾವು ಸಪ್ಲೈ ಸಪ್ಲೈ ಬಿಲ್ ನ ಕೊಟ್ಬಿಡ್ತೀವಿ ರೈತರುಗಳಿಗೆ ಡೈರೆಕ್ಟ್ ಅವ್ರ ಖಾತೆ ಕೊಡ್ಬೇಕು ಅಂತಕ್ಕಂಥ ಒಂದು ಬಂದ ಮೇಲೆ ನಮ್ಮ ಕಾನ್ಸೆಪ್ಟ್ ಬಂದ ಮೇಲೆ ನಮಗೂ ಅನುಕೂಲ ಆಯ್ತು, ನೇರವಾಗಿ ಅವ್ರಿಗೆ ಕೊಡ್ಬೋದಲ್ಲ ಅಂತ ಅವ್ರನ್ನ ಕರೆದು ನಮ್ಗೇನ್ ರೈತರ ಸಮಸ್ಯೆ ಬಗೆಹರಿಸ್ಬೇಕು, ಅವ್ರ ಅಮೌಂಟ್ ಅವ್ರ ಕೈಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಅವ್ರು ಕರೆದು ಅವ್ರ ಸಲಹೆಗಳನ್ನ ತಗೊಂಡು ಆಯ್ತು ನಾವು ಕೊಡ್ತೀವಿ ಅಂತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿದ್ಮೇಲೆ ಸುಮಾರು ನೂರ ತುಂಬಾ ಜನ ನೂರೈವತ್ತರಿಂದ ನೂರ ಅರವತ್ತು ಜನ ಅಮೌಂಟ್ ನ ಎತ್ತಿ ಕೊಟ್ಟಿದ್ದಾರೆ ಅವ್ರಿಗೆ. ಇದು ಯಾವ್ದೋ ಒಂದು ಅವ್ರ ಅಕೌಂಟ್ ಅನ್ಫ್ಯೂಸ್ ಆಗಿದೆ, ಹಂಗಾಗಿ ಸಮಸ್ಯೆ ಆಗಿ ಅವ್ರೊಬ್ರು ಕೊಟ್ಟಿಲ್ಲ. ಕರ್ಸಿ ಮಾತಾಡಿ ರೈತರಿಗೆ ಏನೇ ಅನಾನುಕೂಲ ಆದ್ರೂ ಅದಕ್ಕೆ ನಾನು ಸಂಪೂರ್ಣವಾಗಿ ಅವರ ಪರವಾಗಿ ನಿಂತ್ಕೋತೀನಿ. ನಮ್ದು ಜವಾಬ್ದಾರಿ ಮೇಜರ್ ಆಗಿರೋದ್ರಿಂದ ನಾನು ಅವರಿಗೆ ದುಡ್ಡು ಕೊಡೋಕೆ ಪ್ರಾಮಾಣಿಕವಾಗಿ ಅವ್ರನ್ನ ಕರೆದು ಅಮೌಂಟ್ ಸರ್ ವಿದ್ಯುತ್ ದೀಪನ ಇವತ್ತಿನಿಂದಲೇ ಕಂಟಿನ್ಯೂ ಮಾಡಿಸ್ತೀನಿ. ಈಗಾಗಲೇ ಬಲ್ಬ್ಗಳಿರಲಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಬಲ್ಬ್ಗಳು ತರಿಸಿದ್ದೀನಿ, ಇವತ್ತೇ ಸ್ಟಾರ್ಟ್ ಮಾಡಿಸ್ತೀನಿ. ನಾನೇ ಹೋಗಿ ನಿಂತ್ಕೊಂಡು ವಿದ್ಯುತ್ ದೀಪಗಳನ್ನ ಮಾತ್ರ ಸಂಪೂರ್ಣವಾಗಿ ಮಾಡಿಸ್ತೀನಿ. ಚರಂಡಿಗಳನ್ನ ಮಾತ್ರ ಆಕ್ಷನ್ ಪ್ಲಾನ್ ಏನಿದೆ ಅನುಮೋದನೆಗಳನ್ನ ತಗೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಕ್ಲಿಯರ್ ಮಾಡೋಕ್ಕೆ
ಎಷ್ಟು ದಿನ
ಇನ್ನು ಎಷ್ಟು ದಿನದಲ್ಲಿ
ಪ್ರಾಮಾಣಿಕವಾಗಿ
ಆಗ್ಬೋದು ಸರ್?
ಬಗೆಹರಿಸ್ಕೊಡ್ಬೋದು ಸರ್?
ಎಷ್ಟು ದಿನ ಆಗ್ಬೋದು ಸರ್ ಅದು ಆಕ್ಷನ್?
ಸರ್ ಚರಂಡಿ ಮಾಡೋದಕ್ಕೆ ಸುಮಾರು ಒಂದು ಮೂರರಿಂದ ನಾಲ್ಕು ತಿಂಗಳು ಈಗ ನಾವು ಕಳಿಸಿ ಅನುಮೋದನೆ ತಗೊಂಡು ಮಾಡಬೇಕು.
ಅಟ್ಲೀಸ್ಟ್ ಮಾಡೋವರೆಗೂ ಏನಾದರೂ ನೀಟ್ ಮಾಡಿಸ್ತೀರಾ? ಗಿಡ ಗಂಟಿಗಳೆಲ್ಲ ಬೆಳೆದು.
ಮಾಡಿಸ್ತೀನಿ ಮಾಡಿಸ್ತೀನಿ. ಗಿಡ ಗೆಂಡೆಗಳು ಏನಿದೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನೇನು ಮಾಡಬೇಕು ಇವತ್ತಿಂದಲೇ ಪ್ರಾಮಾಣಿಕವಾಗಿ ಹೋಗಿ ನಮ್ಮ ಅಧಿಕಾರಿಗಳ ತಂಡ ಕಟ್ಕೊಂಡು ಇವತ್ತಿಂದಲೇ ಪ್ರಾಮಾಣಿಕವಾಗಿ ಕ್ಲೀನ್ ಮಾಡಿಸ್ತೀನಿ. ನಾನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಯ್ಕೆಯಾಗಿ ಸದಸ್ಯನಾಗಿದ್ದೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿಗೆ ಅಧ್ಯಕ್ಷನಾಗಿ ನಾನೇ ಅದೇ ಕ್ಷೇತ್ರದ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಜೊತೆಗೆ ಏನಾಗಿದೆ, ನಾನು ಅಧ್ಯಕ್ಷನಾದ್ಮೇಲೆ ಕೂಡ ಒಂದೊಂದು ಹಳ್ಳಿನ ಹಂತಹಂತವಾಗಿ ತಗೊಂಡಾಗ ಅಭಿವೃದ್ಧಿ ಮಾಡಬೇಕು ಅನ್ನೋದು ನನ್ನ ತುಂಬಾ ಆಸೆ. ನಾನು ಈಗಾಗಲೇ ನಾನು ಉದಾಹರಣೆಗೆ ನಿಮ್ಗೆ ನೋಡಿ ಇಷ್ಟು ಕಾಮಗಾರಿನೂ ಕೂಡ ನೋಡಿ ಇಲ್ಲಿ ಎತ್ ಕಾಣ್ತದೆ. ಒನ್ ಅವರ್ಗೆ ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ರೂಪಾಯಿ ಕಾಮಗಾರಿನ ನಾವು ಆ ಕ್ಷೇತ್ರಕ್ಕೆ ಇಷ್ಟೊಂಥರ ಅನನುಕೂಲ ಆಗಿದೆ ಅಂತ ಹಿಂದೆ ಇದ್ದಂತ ನಮ್ಮ ಡಿ ಸಿ ಸಾಹೇಬರು, ಡಿ ಸಿ ಮೇಡಮ್ ಅವರು ಬಂದು ಒಂದು ಕೆರೆ ಹೊಡೆದೋದಾಗ ಬಂದಿದ್ರು. ಅವ್ರನ್ನ ಕರ್ಕೊಂಡೋಗಿಲ್ಲ ತೋರಿ ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿ ಅಂತ ಹೇಳಿದ್ರು. ಇಷ್ಟು ಕಾಮಗಾರಿನೂ ಕೂಡ ಒನ್ ಅವರ್ ಗ್ರಾಮಕ್ಕೆ ಕಾಮ್ ಕಾಮಗಾರಿ ಮಾಡಬೇಕು ಅಂತ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾನು ಅನುಮೋದನೆಯನ್ನ ಆಕ್ಷನ್ ಪ್ಲಾನ್ ಕಳಿಸಿ ಅನುಮೋದನೆ ತಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಏನಾಗಿದೆ ಅಂದ್ರೆ ಇವಾಗ ಈ ಕ್ಷೇತ್ರವನ್ನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನನ್ನ ಒತ್ತ ಅಭಿಲಾಷೆ. ಜೊತೆಗೆ ಏನಾಗಿದೆ, ಇವಾಗ ಈ ಆಕ್ಷನ್ ಪ್ಲಾನ್ ಬಂದ ಕೂಡಲೇ ನಾವು ಈಗಾಗಲೇ ಇಂಜಿನಿಯರ್ಸ್ ಕರ್ಕೊಂಡೋಗಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಎಸ್ಟಿಮೇಷನ್ ಮಾಡಿಸಿ ತಾಲೂಕ್ ಪಂಚಾಯತಿಯಿಂದ ಇ ಒ ಸಾಹೇಬ್ರ ಹತ್ರ ಅನುಮೋದನೆ ಪಡೆದು ಈಗಾಗಲೇ ಅನುಬಂಧಕ್ಕೆ ಅನುಬಂಧ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ ನಮ್ಮಲ್ಲಿ. ಅವ್ರು ಕೊಟ್ಟ ಮೇಲೆ ನಾವು ಇಲ್ಲಿ ಕಾಮಗಾರಿಗಳನ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಏನಾಗಿದೆ, ಸಿಕ್ಸ್ಟಿ ಫಾರ್ಟಿ ವೈಲೇಷನ್ ಆಗಿ ನಮಗೆ ಜಿಲ್ಲಾ ಪಂಚಾಯತಿಯಿಂದ ಅನುಬಂಧಗಳನ್ನ ಹೋದ್ ಸಲ ಕೊಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಇಷ್ಟು ಕಾಮಗಾರಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ಇದೇ ಗ್ರಾಮಕ್ಕೆ ಕೆಲಸ ಮಾಡಬೇಕು ಅಂತಕ್ಕಂಥ ಕಾಮಗಾರಿಗಳನ್ನ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಇದೊಂದು ಗ್ರಾಮನ ಅಭಿವೃದ್ಧಿ ಮಾಡೋಣ ಅಂದ್ಬಿಟ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಎಲ್ಲಾ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನ ಒಳಗೊಂಡಂತೆ ಎಲ್ಲಾರ ಅವ್ರಿಗೆ ಬರ್ತಕ್ಕಂಥ ಏನೇನು ಆ ಹಳ್ಳಿಗೆ ಏನ್ ಕಾಮಗಾರಿಗಳನ್ನ ಮಾಡೋದು, ಆ ನೆಕ್ಸ್ಟ್ ಇಯರ್ ಬಂದಾಗ ನಿಮ್ಮ ಹಳ್ಳಿಗಳಿಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ತಗೊಂಡು ನಾನು ಸುಮಾರು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ಅನುಮೋದನೆ ತಗೊಂಡಿದ್ದೆ. ಈಗಾಗಲೇ ಜಿಲ್ಲಾ ಪಂಚಾಯತಿನಲ್ಲಿ ಆಗ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಇಲ್ಲಿ ಸುಮಾರು ನನ್ನ ಹತ್ರ ಎಸ್ಟಿಮೇಷನ್ ಇದೆ, ಎಲ್ಲ ತೋರಿಸ್ತೀನಿ, ನಮ್ಮ ಗಾಡಿಲಿದೆ. ಎಸ್ಟಿಮೇಷನ್ ಮಾಡಿ ಎಲ್ಲ ತಗೊಂಡು ಫೈನಲ್ ಅಂತ ಇನ್ನೇನು ಮಾರ್ಚ್ ಎಂಡಲ್ಲಿ ನಮಗೆ ಅನುಬಂಧಗಳನ್ನ ಕೊಡ್ಲಿಲ್ಲ. ಆಮೇಲೆ ಮಾರ್ಚ್ ಆದ್ಮೇಲೆ ಏಪ್ರಿಲ್ಗೆ ಹೋದೋ ಇದು ಹೋದ ವರ್ಷಕ್ಕೆ ಮುಗ್ದೋಯ್ತು ಅಂದ್ರು. ಈ ಹೊಸ ವರ್ಷದಲ್ಲಿ ಆಕ್ಷನ್ ಪ್ಲಾನ್ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿಂದ ಮೂವತ್ತು ಲಕ್ಷ ರೂಪಾಯಿ ವಿಶ್ವಾಸ ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ನಿಮ್ಮ ಕ್ಷೇತ್ರನ ಆಮೇಲೆ ಅಭಿವೃದ್ಧಿ ಮಾಡೋಣ, ತುಂಬಾ ಹಿಂದುಳಿದಿದೆ ಗ್ರಾಮ ಅಂತಕ್ಕಂಥ ಒಂದು ಇದನ್ನ ಹೇಳಿ ಅವ್ರಿಗೆ ಅದನ್ನು ಆಕ್ಷನ್ ಪ್ಲಾನ್ ಮಾಡಿದ್ದೀನಿ. ಈಗ ಅದನ್ನು ಕೂಡ ಇನ್ನೂ ಕೊಟ್ಟಿಲ್ಲ. ಈ ನಾನು ರಿಕ್ವೆಸ್ಟ್ ಒಂದು ಇಲ್ಲಿಂದ, ನಾನು ರೈತರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಹಂಗೆ ಅನಾನುಕೂಲ ಆಗಿದೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ದಯಮಾಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮ್ ಕೈ ಮುಗಿದು ಬೇಡೋದಿಷ್ಟೇ, ನನ್ನ ಗ್ರಾಮ ಪಂಚಾಯತಿ ನನ್ನ ಕ್ಷೇತ್ರಕ್ಕೆ ಅನುಬಂಧಗಳನ್ನ ಕೊಡಿ, ದಯಮಾಡಿ ರಿಕ್ವೆಸ್ಟ್ ಅನುಬಂಧಗಳನ್ನ ಕೊಡಿ. ನಾವು ಕಾಮಗಾರಿ ಮಾಡೋಕ್ಕೆ ತುಂಬಾ ಇಂಟ್ರೆಸ್ಟ್ ಆಗಿದ್ದೀವಿ, ನಾವು ಯುವಕರಿದ್ದೀವಿ, ನಾವು ಇನ್ನೂ ರಾಜಕಾರಣದಲ್ಲಿ ಮುಂದೆ ಬೆಳಿಬೇಕು.
ಇಲ್ಲ ಅಧ್ಯಕ್ಷರೇ, ಈಗ ತಾವು ಹೇಳ್ತಾ ಇರೋದು ಏನು ಅಂದರೆ ಕಾಮಗಾರಿ ಬೇರೆ ಪ್ರಶ್ನೆ. ಒಂದು ವಿದ್ಯುತ್ ದೀಪ, ಒಂದು ರಸ್ತೆ ಬೆಳ್ಕೊಂಡಿರೋ ಗಿಡನ ಒಂದು ಜೆ ಸಿ ಪಿಲಾರ ಉಜ್ಬೋದು, ಚರಂಡಿ, ಆ ನೀರೆಲ್ಲ ಮನೆ ಮುಂದೆನೇ ಹರಿತದೆ. ಓಲಿ ಒಂದು ಸಾಮಾನ್ಯವಾಗಿ ಒಂದು ಲೈಟ್ ಹಾಕ್ಸೋಕ್ಕೂ ಆಗಿಲ್ವಲ್ಲ ಅಂತ
ಯಾಕೆಂದ್ರೆ ನಾವು ಕೂಡ
ಈಗ ನನ್ನ
ಏನಂತ,
ಹೋಗಿ ಸರ್ ನಾವು ಕೂಡ ಹೋಗಿ ಗ್ರೌಂಡ್ ರಿಪೋರ್ಟ್ ತಗೊಂಡು ಅದನ್ನೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ.
ಒಂದು ಲೈಟ್ ಇಲ್ವ ನೇತಾಡ್ತಾ ಇದಲ್ಲ ಅಂತ ಏನು ಹಿಂಗಾದರೆ?
ಚರಂಡಿಲಿ ಸುಸಜ್ಜಿತವಾದಂಥ ಚರಂಡಿ ಇಲ್ಲ, ಮತ್ತೆ ಕುಡಿಯೋ ನೀರು ಟ್ಯಾಂಕ್ ಮೇಲೆಲ್ಲ ತುಂಬಾ ಪಾಚಿ ಕಟ್ಟಿದೆ.
ಬೀದಿ ದೀಪ ಇಲ್ದನೆಯ
ಹೌದು
ಜೊತೆಗೆ ಆ ಓಡಾಡೋ ರಸ್ತೆಲಿ ಮೋರಿ ನೀರು ಬರ್ತಾ ಇದೆ, ಆ ಮನೆ ಬಾಗಿಲಿಗೆ ಹೋಗ್ತಾ ಇದೆ.
ಚರಂಡಿ ಒಳಗಡೆ ಹುಳ ಪಿತಿ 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 ಅಂತ ಆಡ್ತೈತೆ.
ಈಗ ಬರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳು ನಿಮಗೂ ಕೂಡ ಗೊತ್ತು. ಇದು ಜನರ ಮೇಲೆ ತುಂಬಾ ಪರಿಣಾಮ ಬೀರ್ತದೆ.
ಹೌದು ಹೌದು ಹೌದು
ನಿಮ್ ಗಮನಕ್ಕೆ ತಂದ್ರು ಕೂಡ ನೀವು ಯಾಕೆ ಇಷ್ಟು ದಿನ
ಬಂದಿದ್ದಾರೆ. ನಾನು ನಾನು ನನ್ನ ಕ್ಷೇತ್ರದ ಮತದಾರರು ಏನಿದಾರೋ ಅವ್ರ ಜೊತೆ ನಾನು ಒಬ್ಬ ಸಾಮಾನ್ಯವಾದ ರೈತ, ನನಗೂ ಕೆಲಸ ಮಾಡ್ಬೇಕು ಅಂತಕ್ಕಂಥ ಇಂಟ್ರೆಸ್ಟ್ ತುಂಬಾ ಇದೆ. ಅದೇ ಒಂದು ಡ್ರೈನ್ ಮೇಜರ್ ಇತ್ತು, ಅದನ್ನ ಡ್ರೈನ್ ಮಾಡಿದ್ದು. ಮತ್ತೆ ಸುಮಾರು ಹತ್ತು ವರ್ಷಗಳಿಂದ ಅದೊಂದು ಬೀದಿ ಇದೆ, ಆ ಮೇಲ್ಗಡೆ ಶ್ರೀಕಂಠ ಮಾಸ್ಟರ್ ಮನೆ ಅಂತ ಬೀದಿ ಇದೆಯಲ್ಲ, ಆ ಬೀದಿಗೆ ವಿದ್ಯುತ್ ಕಂಬ ಇರಲಿಲ್ಲ. ನನ್ನ ಅವಧಿನಲ್ಲಿ ಈಗ ಆರು ಕಂಬ ಆರು ಫೋಲ್ಗಳನ್ನ ತರಿಸಿ ಲೈನ್ ಎಳಿಸಿ ವಿದ್ಯುತ್ ವ್ಯವಸ್ಥೆನೇ ಇರಲಿಲ್ಲ, ಆ ಪಕ್ಕದ ಬೀದಿಯಿಂದ ಎಳ್ಕೊತಿದ್ರು. ಅದನ್ನ ಮಾಡಿಸಿದೀನಿ. ಹಂತ ಹಂತವಾಗಿ ಯಾವುದೇ ಕಾರ್ಯ ಕೆಲಸ ಕಾರ್ಯಕ್ರಮಗಳು ಇರ್ಬೋದು ಮಾಡ್ತೀನಿ, ಕ್ಲಿಯರ್ ಮಾಡ್ತೀನಿ. ನಾನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನಾನೇ ಜಿಲ್ಲಾ ಪಂಚಾಯತಿಗೆ ಖುದ್ದು ಹೋಗಿ ಇಂಥ ನಮ್ಮ ಪಂಚಾಯತಿಯಲ್ಲಿ ಇಂಥ ಒಂದು ಗ್ರಾಮ ಈಗ ಈ ಥರ ಆಗಿದೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿ ಮೇಡಮ್ ಗಮನಕ್ಕೆ ತಂದು, ಮೇಡಮ್ ತುಂಬಾ ಪ್ರಬುದ್ಧರಿದ್ದಾರೆ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆಗೆ ಬಂದಿರೋದು ಅದ್ರಲ್ಲೂ ನಮ್ಮ ಪುಣ್ಯ, ಇನ್ ಮುಂದಾದ್ರು ನಮಗೆ ಕೆಲಸ ಕಾರ್ಯಗಳನ್ನ ಕೊಡ್ತಾರೆ ಅನ್ನೋ ಒಂದು ಅಭಿಲಾಷೆ ನನಗಿದೆ. ನಾನು ಹೋಗಿ ಸಂಪೂರ್ಣವಾಗಿ ಕೆಲಸಗಳನ್ನ ಮಾಡ್ತೀನಿ, ಕಾರ್ಯಗಳನ್ನ ಮಾಡ್ಕೊಡ್ತೀನಿ. ಪ್ರತಿಭಟನೆ ಮಾಡ್ತಾ ಇರೋದು ಈಗ ಅವರು ಅವರ ಅಹವಾಲುಗಳನ್ನ ನಮ್ಮ ಸಂಬಂಧಪಟ್ಟ ಇ ಒ ಸಾಹೇಬರು ಬರ್ತಾ ಇದ್ದಾರೆ ಇವಾಗ.
ಅವ್ರನ್ನ ಅಹವಾಲುಗಳನ್ನ ತಗೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರತಿಯೊಬ್ಬರು ರೈತರ ಸಮಸ್ಯೆ ಬಗೆಹರಿಸೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.